ಏಕದಂತ ಕರುಣಾಭರಣ ಪಾಲಿಸೋ.
ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಹಲಸೂರಿನ ಜೋಗುಪಾಳ್ಯ ವಾರ್ಡ್ನಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಮೂರನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಮೈನಾರಿಟಿ ಬ್ಲಾಕ್ ಅಧ್ಯಕ್ಷರು ಹಾಗೂ ಸರ್ಕಾರಿ ಗ್ಯಾರಂಟಿ ಯೋಜನೆಗಳ ಸದಸ್ಯರಾದ ಜೋಗುಪಾಳ್ಯ ರವಿ, ಬ್ಲಾಕ್ ಅಧ್ಯಕ್ಷರಾದ ಮುನಿರಾಜು ಸೇರಿದಂತೆ ಮತ್ತಿತರ ಮುಖಂಡರು ಭಾಗವಹಿಸಿದ್ದರು. ವಿಶೇಷವಾಗಿ ಗಣೇಶ ಮಹೋತ್ಸವದ ಪ್ರಯುಕ್ತವಾಗಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ನೂರಾರು ಜನ ಸ್ಥಳೀಯರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾದರು.
ಸರ್, ಇವತ್ತು ನಮ್ಮ ಜೋಗಪಾಳ್ಯದಲ್ಲಿ ಇಷ್ಟೊಂದು ಗಣೇಶ ಕಾರ್ಯಕ್ರಮಗಳು ಈ ಸಾರಿ ತುಂಬಾ ಇದೆ. ಅಣ್ಣ ಹೇಗೆ ಹೇಳಿದ್ರು. ಆಮೇಲೆ ಯುವಕರಿಗೆ ನೋಡಿ, ಇವತ್ತು ಎಲ್ಲರಿಗೂ ನಮಗೆ ಅಂತ ನಮ್ಮ ನಮ್ಮ ಕಾರ್ಯಕ್ರಮಗಳು, ನಮ್ಮ ಕೆಲಸಗಳು, ನಮ್ಮ ಚಾಲೆಂಜಸ್ ಇರೋ ಈ ಥರ ಒಂದು ಪರಿಸ್ಥಿತಿಯಲ್ಲಿ ಆ ಯುವಕರೆಲ್ಲ ಸೇರಿಕೊಂಡು ಇವತ್ತು 1,000 ಜನಕ್ಕೆ ಅನ್ನದಾನ ಮಾಡೋದು ಅಷ್ಟು ಈಸಿ ಇಲ್ಲ. ಪ್ರೋಗ್ರಾಮ್ ಮಾಡೋದೇ ದೊಡ್ಡ ಕಷ್ಟ ಇದೆ. ಅದರಲ್ಲಿ ಅನ್ನದಾನನೂ ಮಾಡಬೇಕು, ಜನನ ಕುಳಿಸಿ ಊಟ ಹಾಕ್ಬೇಕನ್ನೋದು ತುಂಬ ಒಂದು ದೊಡ್ಡ ಕಾರ್ಯಕ್ರಮ ಇದು. ನಾವೊಂದು ನಾಲ್ಕು ಜನನ ನಾವು ಗೆಸ್ಟ್ ಬಂದ್ರೇ ನಮ್ಮ ಕೈಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಆ ಥರ ಪರಿಸ್ಥಿತಿಯಲ್ಲಿ ಇವತ್ತು ಯುವಕರು ಈ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಯುವಕರ ಸಂಘ ಜೋಗಪಾಳ್ಯದಲ್ಲಿ ಏನು ಮಾಡ್ತಾ ಇದ್ದಾರೆ, ಖಂಡಿತ ದೇವರು ಇವರಿಗೆ ಒಂದು ಒಳ್ಳೆ ಆರೋಗ್ಯ, ಆಯುಸ್ ಕೊಟ್ಟು ಇನ್ನೂ ದೊಡ್ಡ ಕಾರ್ಯಕ್ರಮಗಳು ಮಾಡಿ ಈ ಥರ ಜನಗಳನ್ನೆಲ್ಲ ಒಂದು ಸೇರಿಸ್ಕೊಂಡು ಸಮಾಜ ಸೇವೆ ಮಾಡೋದು ಏನು ಇದು ಹೀಗೆ ಮಾಡಬೇಕಂತ ಇಲ್ಲ. ಬಟ್ ಸಮಾಜ ಸೇವೆಯಲ್ಲಿ ಇದು ಎಲ್ಲ ತೊಡಗಿಸ್ಕೊಳ್ಳೋದೇ ಇಲ್ಲ ಸಮಾಜ ಸೇವೆ. ನಾವು ಸಮಾಜ ಸೇವೆ ಅಂದರೆ ನಾವೇನೋ ಪೊಲಿಟಿಕಲಲ್ಲಿ ಇದು ಮಾಡಬೇಕಂತ ಏನೂ ಇಲ್ಲ. ನಮ್ಮ ಶಾಸಕರು ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಓಕೆ, ನೀನು ಯಾವುದೋ ಜಾತಿಯಲ್ಲಿರೋ, ಓಕೆ, ಒಳ್ಳೆ ಮನುಷ್ಯನಾಗಿರೋ ಅಂತ. ನಾವು ಯಾವಾಗಲೂ ವೆದರ್ ಹಿಂದೂ ಆಗಲಿ, ಮುಸ್ಲಿಮ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ನಾವು ಯಾರು ಯಾವ ಜಾತಿನೂ ಇಲ್ಲ, ನಾವು ಒಳ್ಳೆ ಮನುಷ್ಯರಾಗಿರೋಣ. ಯುವಕರು ಒಂದು ಒಳ್ಳೆ ಗ್ರೇಟ್ ಎಕ್ಸಾಂಪಲ್ ಆಗಿದ್ದೀರಾ. ಸೊ ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡಿ. ನಮ್ಮ ಕಡೆಯಿಂದ ನಮ್ಮ ಅಧ್ಯಕ್ಷರು ಮುನ್ರಾಜಣ್ಣ ಬಂದಿದ್ದಾರೆ. ನಾನು ಮೈನಾರಿಟಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೀನಿ. ಓಕೆ, ಮೂರು ವಾರ್ಡ್ಗೆ ಖಂಡಿತ ಈವನ್ ಗೌರ್ಮೆಂಟ್ ಆಫ್ ಕರ್ನಾಟಕಲ್ಲಿ ನಾನು ಗ್ಯಾರಂಟಿ ಸ್ಕೀಮ್ಸ್ ಮೆಂಬರ್ ಆಗಿದ್ದೀನಿ. ಇನ್ನೂ ತುಂಬ ಜನಕ್ಕೆ ಗ್ಯಾರಂಟಿ ಸ್ಕೀಮ್ಸು ಸಿಗ್ತಾ ಇಲ್ಲ. ಅದಕ್ಕೆ ನಾವು ಲೀಡ್ರ್ಗಳೆಲ್ಲ ಡಿಸ್ಕಸ್ ಮಾಡಿಬಿಟ್ಟು ಇನ್ನು APL, BPL ಎಲ್ಲ ಕ್ಯಾನ್ಸಲ್ ಆಗಿದೆ. ಅದಕ್ಕೆ ಗೌರ್ಮೆಂಟಿಂದ ನಾವು ತರಿಸ್ಕೊಳ್ತಾ ಇದ್ದರೆ ಡಾಕ್ಯುಮೆಂಟ್ನು APL, BPL ಏನಕ್ಕೆ ಕ್ಯಾನ್ಸಲ್ ಆಗಿದೆ, ಏನು ರೀಸನ್ ಅಂತ. ಇದೆಲ್ಲ ಸ್ವಲ್ಪ ಕಾರ್ಯಕ್ರಮಗಳು, ಇದೆಲ್ಲ ಗಣೇಶ ಎಲ್ಲ ಮುಗಿದ್ರೆ ಖಂಡಿತ ಕುತ್ಕೊಂಡು ನಾವು ಶಾಸಕರ ಹತ್ರ ಕುತ್ಕೊಂಡು ಅವ್ರ ಹೆಲ್ಪ್ ತಗೊಂಡು ಇನ್ನು BBMP ಇದರಲ್ಲಿ ಯಾರ್ಯಾರು ಸೇರಿದಾರೋ ಅವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡು ನಾವು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಒಳ್ಳೆ ಜನಗಳಿಗೆ ಹೆಲ್ಪ್ ಮಾಡೋಣ. ಸೊ ಅದು ಹೇಳಿ ನಮಗೂ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದು ಯುವಕರಿಗೆ ಧನ್ಯವಾದ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.
ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ಪ್ರತಿನಿತ್ಯ ಒಬ್ರಿಗೊಬ್ರು ಮೀಟ್ ಆಗಕ್ಕೆ ಅವಕಾಶ ಸಿಗದೆ ಹೋದರೂ ಕೂಡ ಈ ಗಣೇಶ ಹಬ್ಬ ಅಂತ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಯುವಕರು ಒಗ್ಗಟ್ಟಾಗಿ ಸೇರಿ ಭಕ್ತಿಪೂರ್ವಕವಾಗಿ ಗಣೇಶನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಸರ್.
ಸರ್, ನಮ್ಮ ಹಿರಿಯರು ಆವಾಗಿಂದ ಒಂದು ರೂಲ್ ಮಾಡಿಬಿಟ್ಟಿದ್ದಾರೆ, ನೀನು ಹೇಗೆ ಇರು, ಕಷ್ಟ ಸುಖದಲ್ಲಿ ಒಂದಾಗಿರು ಅಂತ. ಇವಾಗ ನೋಡಿ, ಈ ಥರ ಈ ಧಾರ್ಮಿಕ ಕಾರ್ಯಕ್ರಮಗಳು ಯಾವಾಗ ನಾವು ಮಾಡೋ ಟೈಮಲ್ಲಿ ನಾವೆಲ್ಲ ಒಂದು ಸೇರ್ಕೊಳ್ತಾ ಇದ್ದೀರಿ, ನಾವು ಆ ಕಲ್ಚರ್ನ ಇನ್ನೂ ಕಾಪಾಡ್ಕೊಂಡು ಬರ್ತಾ ಇದ್ದೀರಿ. ಇವಾಗ ಬರೋ ಪೀಳಿಗೆ ಹೆಂಗಿದೆ ಅಂದರೆ, ತುಂಬ ಜನ ಬಂದ್ಬಿಟ್ಟು ಟ್ರೆಡಿಷ್ನಲಾಗಿ ದೇವರು ಇದೆ ಇಲ್ಲ ಅಂತ ಕನ್ಫ್ಯೂಷನ್ಸಲ್ಲಿ ಓಡ್ತಾ ಇದೆ. ಆ ಥರ ಸಿಚುವೇಷನಲ್ಲಿ ಯುವಕರು ಒಂದು ಒಳ್ಳೆ ಎಕ್ಸಾಂಪಲ್ ಆಗಿದ್ದಾರೆ, ಮಾದರಿ ಇದ್ದಾರೆ ಇವತ್ತು. ಸೊ ಇದೆಲ್ಲ ನಾವು ನೋಡಿದ್ರೆ ಖಂಡಿತ ಇದೆ ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಎಲ್ಲರ ಈ ಥರ ಮಾಡಿಕೊಂಡು ಜನಗಳಿಗೆ ದೇವರಂತ ಒಬ್ಬರಿದ್ದಾರೆ. ಬಟ್ ಏನೇ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಂದು ಸೇರ್ಕೊಂಡು ಮಾಡೋಣ ಅಂತ ಮನೋಭಾವ ಇದೆ ನೋಡಿ, ಅದು ಖಂಡಿತ ಇದು ಸಂತೋಷ ಆಗುತ್ತೆ ಸರ್ ಯುವಕರು ನೋಡುವಾಗ.
ಗಣೇಶ ಹಬ್ಬ ಎಲ್ಲರಿಗೂ ಹರುಷ ತರಲಿ, ಶಾಂತಿ ನೆಮ್ಮದಿ ಕೊಡಲಿ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲರೂ ಶಾಂತಿಯಾಗಿ ನೆಮ್ಮದಿಯಾಗಿ ಸಹಬಾಳ್ವೆ, ಸರ್ವರನ್ನು ಗೌರವಿಸುವಂಥ ಒಂದು ಪ್ರೀತಿ ವಿಶ್ವಾಸ ಎಲ್ಲರಲ್ಲಿ ಬರಲಿ. ನಮ್ಮ ಶಾಸಕರ ಒಂದು ಮನೋಧರ್ಮನೂ ಅದೇ ರೀತಿ ಇದೆ. ಸರ್ವರನ್ನು ಪ್ರೀತಿಸುವಂಥ ಪ್ರೀತಿ ವಿಶ್ವಾಸ ಇರಲಿ ಅಂಥೇಳಿ ಯುವಕ ಮಿತ್ರರಾದಂಥ ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನು ಹೇಮಂತ್ ರಾಜು ಮತ್ತು ಅಂಗಡಿಗರು ಭಾಳ ಚೆನ್ನಾಗಿ ಏರ್ಪಡಿಸಿದ್ದಾರೆ. ಅವರಿಗೆ ನಮ್ಮ ಮೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ಹ್ಯಾರಿಸ್ ಅವರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಬರ್ತಾ ಇದ್ದಾರೆ. ಸತತ 3 ವರ್ಷಗಳ ಕಾಲದಿಂದ ಭಾಳ ಸೊಗಸಾಗಿ ಭಾಳ ಚೆನ್ನಾಗಿ ಸಂಘಟನೆ ಮಾಡಿ ಯುವಕ ಮಿತ್ರರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈ ಕಾರ್ಯಕ್ರಮ ಕೇವಲ ಆಡಂಬರದ ಕಾರ್ಯಕ್ರಮ ಆಗದೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮವನ್ನು ಏರ್ಪಡಿಸಿ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಭಾಳ ಚೆನ್ನಾಗಿ ಮಾಡಿರೋದ್ರಿಂದ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷನಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಅಭಿನಂದನೆ ಸಲ್ಲಿಸೋ ಜೊತೆಯಲ್ಲಿ ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡಲಿ ಅಂಥೇಳಿ ಅವರಿಗೆ ನಮ್ಮ ಶಾಸಕರ ಪರವಾಗಿ ಮತ್ತು ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ನಾನು ಈ ಮೂಲಕ ಅವರಿಗೆ ಬೆಂಬಲಿಸ್ತೇನೆ, ಅವ್ರಿಗೆ ಹಾರೈಸ್ತೇನೆ. ಅವ್ರಿಗೆ ಒಳ್ಳೆಯದಾಗಲಿ, ವಿಘ್ನೇಶ್ವರ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸಿ, ನನಗೆ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಅವಕಾಶ ಕೊಟ್ಟ ಅವರ ಸಂಘದ ಎಲ್ಲ ಸದಸ್ಯರಿಗೂ, ಪದಾಧಿಕಾರಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಕೃತಜ್ಞತೆ ಜೊತೆಯಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ ಅಂತೇಳಿ, ಜೈ ವಿಘ್ನೇಶ್ವರ ಅಂತೇಳಿ.